ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ AKSHARA MEDIA. ನೂರ ನಲವತ್ತು ಕೋಟಿ ಜನಸಂಖ್ಯೆ ಇವತ್ತು ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿಯನ್ನ ವಿದೇಶಿ ಸಾಲಗಳಿಗೆ ಕಟ್ತಾ ಇದ್ದೇವೆ. ನಾವು ಸಹ ಸಾಲಗಾರರಾಗಿದ್ದೇವೆ. ಸುಮಾರು ಒಂಬತ್ತು ವರ್ಷಗಳಿಂದ ಈಚೆಗೆ ನೂರು ಲಕ್ಷ ಕೋಟಿಯಷ್ಟು ವಿದೇಶಿ ಸಾಲ ಮಾಡಿದ್ದಾರೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ಮತ್ತು ಹಣಕಾಸು ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ರವರು. ಇದನ್ನ ಹೇಳಿರುವಂಥದ್ದು ಯಾವುದೋ ಜನಸಾಮಾನ್ಯರಲ್ಲ, ರಾಜಕಾರಣಿಗಳಲ್ಲ, ಬಡ್ಜೆಟ್ನಲ್ಲಿ ಮಂಡಿಸಿರುವಂತಹ ಅಂಕಿ ಅಂಶಗಳು ಹೇಳ್ತಾ ಇದೆ. ಈ ಒಂಬತ್ತು ವರ್ಷದಲ್ಲಿ ನೂರು ಲಕ್ಷ ಕೋಟಿಗಿಂತ ಹೆಚ್ಚು ವಿದೇಶಿ ಸಾಲವನ್ನ ಮಾಡಿದ್ದಾರೆ. ಆ ವಿದೇಶಿ ಸಾಲಕ್ಕೆ ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿಯನ್ನ ಕಟ್ತಾ ಇದ್ದಾರೆ. ಈ ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿ ಎಲ್ಲಿಂದ ಕಟ್ತಾರೆ? ನಮ್ಮ ಹಣ, ನೂರ ನಲವತ್ತು ಕೋಟಿ ಜನಸಂಖ್ಯೆಯ ತೆರಿಗೆ ಹಣದಿಂದ ಇವರು ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿಯನ್ನ ಕಟ್ತಾ ಇದ್ದಾರೆ. ನಮ್ಮ ಹಣವನ್ನ ಪ್ರತಿಯೊಬ್ಬ ಭಾರತೀಯನನ್ನ ತೋರಿಸಿ, ಅವನ ತಲೆಯನ್ನ ತೋರಿಸಿ, ಆ ತಲೆಯನ್ನ ಎಣಿಕೆ ಮಾಡಿ ಈ ಭಾರತೀಯರಿಗೋಸ್ಕರ ನಾವು ಸಾಲ ಕೊಡಿ ಅಂತ ಹೇಳ್ಬಿಟ್ಟು ವಿದೇಶಿಗರ ಮುಂದೆ ಕೈಯೊಡ್ಡಿ ನಿಂತು ಇವತ್ತು ಒಂಬತ್ತು ವರ್ಷದಲ್ಲಿ ನೂರು ಲಕ್ಷ ಕೋಟಿಗಿಂತ ಹೆಚ್ಚು ಸಾಲ ಮಾಡಿದ್ದಾರೆ ಅಂತಂದ್ರೆ ನಾವೆಲ್ಲರೂ ಸಾಲಗಾರರು. ಎರಡು ದಿನಗಳಿಂದ ನಾವು ನೋಡ್ತಾನೆ ಇದ್ದೀವಿ, ಯಾವುದಾದ್ರೂ ಒಂದು ಮಾಧ್ಯಮ ಈ ಸಾಲಗಳ ಬಗ್ಗೆ ಮಾತಾಡುತ್ತಾ, ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡುತ್ತಾ ಅಂತ ನೋಡ್ತಾ ಇದ್ದೀವಿ. ಯಾವ ಮಾಧ್ಯಮಗಳು ತುಟಿ ಬಿಚ್ಚುತ್ತಾ ಇಲ್ಲ, ತುಟಿ ಬಿಚ್ಚೋದು ಇಲ್ಲ ಅವು. ಯಾಕೆಂದ್ರೆ ಅವ್ರು ಮಾರ್ಕೊಂಡ್ ಬಿಟ್ಟಿದ್ದಾರೆ. ಶಶಿಧರ್ ಭಟ್ರು ಹೇಳಿದ್ರಲ್ಲ, ಅವ್ರ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ, ಸುದ್ದಿ ಚಾನಲ್ ಯಾಕೆ ಕ್ಲೋಸ್ ಮಾಡಿದ್ವಿ ಅಂತೇಳಿ. ಅವಾಗ ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಹೇಳಿರುವುದು ಹೌದು, ಕೇಂದ್ರದಲ್ಲಿ ರಾಜ್ಯದಲ್ಲಿರುವಂತಹ ಭಾರತೀಯ ಜನತಾ ಪಕ್ಷದವರು ಮಾಧ್ಯಮಗಳನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನನ್ನ ಸುದ್ದಿ ಚಾನಲನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಬಂದರು, ನಾನು ಅದಕ್ಕೆ ಒಪ್ಪಲಿಲ್ಲ. ಅದಕ್ಕೋಸ್ಕರವಾಗಿ ಅನಿವಾರ್ಯವಾಗಿ ನನಗೆ ನಡೆಸ್ಲಿಕ್ಕಾಗ್ಲಿಲ್ಲ, ಸುದ್ದಿ ಚಾನಲ್ನ ನಾನು ಬಂದ್ ಮಾಡಿದೆ ಅಂತ. ಇವತ್ತೆಲ್ಲ ಮಾಧ್ಯಮಗಳು ಅದೇ ರೀತಿ ಆಗೋಗಿದೆ, ಯಾರು ಪ್ರಶ್ನೆ ಮಾಡೋದಿಲ್ಲ. ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿ ಕಟ್ತಾ ಇದ್ದೀರಿ, ಯಾತಕ್ಕೋಸ್ಕರ ಕಟ್ತಾ ಇದ್ದೀರಿ, ಯಾತಕ್ಕೋಸ್ಕರ ಸಾಲ ಮಾಡಿದ್ದೀರಿ ಅಂತೇಳಿ ಯಾವ ಮಾಧ್ಯಮಗಳು ಇವತ್ತು ಜನರ ಪರವಾಗಿ ಪ್ರಶ್ನೆ ಮಾಡಿಲ್ಲ. ಒಂದೊಂದೇ ಚಾನೆಲ್ನವರು, ಸುವರ್ಣ ವಾಹಿನಿಯ ಮುಖ್ಯಸ್ಥರು ಹೇಳ್ತಾರೆ, ಇಷ್ಟೊಂದು ಪರ್ಸೆಂಟೇಜ್ ಹಾಕ್ಬಿಟ್ರೆ ಟ್ಯಾಕ್ಸು ಯಾವ ರೀತಿ ಜೀವನ ಮಾಡಬೇಕು ಅಂತಾರೆ. ಮತ್ತೊಬ್ಬರು ಹೇಳ್ತಾರೆ, ಚಾನೆಲ್ನಲ್ಲಿರುವಂಥವರು ಮುದ್ರಾ ಲೋನ್ನ ಬಗ್ಗೆ ಹೇಳ್ತಾರೆ, ಎಷ್ಟು ಸಮಸ್ಯೆಗಳಿದೆ, ಮುದ್ರಾ ಲೋನ್ ಯಾರಿಗೂ ಸಿಗೋದಿಲ್ಲ ಅಂತ ಹೇಳ್ತಾರೆ. ಇದು ಮಾಧ್ಯಮಗಳವರಿಗೆ ಅರ್ಥ ಆಗ್ತಾ ಇದೆ, ಆದರೆ ಬಾಯಿ ತೆಗಿತಲ್ಲ. ಯಾಕೆಂದ್ರೆ ಮಾಧ್ಯಮಗಳ ಕೀ ಮೇಲೆ ಭಾರತೀಯ ಜನತಾ ಪಕ್ಷದ ಸಂಸದರ ಕೈನಲ್ಲಿ ಇದ್ದಾವೆ ಬಹಳಷ್ಟು ಚಾನೆಲ್ಗಳು. ಇವರು ಪ್ರಶ್ನೆ ಮಾಡೋದಿಲ್ಲ. ಪ್ರಶ್ನೆ ಮಾಡುವಂತಹ ನೈತಿಕ ಹಕ್ಕನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ ಇವರು. ಮೌಲ್ಯಗಳನ್ನು ಹರಾಜಿಗೆ ಇಟ್ಬಿಟ್ಟಿದ್ದಾರೆ ಇವರು.
ಪರಕಾಲ ಪ್ರಭಾಕರ್ ಅವರು ನಮ್ಮ ಹೆಮ್ಮೆಯ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ರವರ ಪತಿ, ಅವರು ಹಿಂದೆನೇ ಹೇಳಿದ್ರು, ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸು ಖಾತೆಯನ್ನು ನಿಭಾಯಿಸೋದಕ್ಕೆ ಬರೋದಿಲ್ಲ, ಇವರೇನಾದರೂ ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಇನ್ನು ಐದು ವರ್ಷಕ್ಕೆ ನಾನೂರ ಅರವತ್ತೆಂಟು ಲಕ್ಷ ಕೋಟಿ ವಿದೇಶಿ ಸಾಲ ಮಾಡ್ತಾರೆ. ಈಗಾಗಲೇ ಬಾರ್ ಪ್ರತಿ ಭಾರತೀಯನ ತಲೆ ಮೇಲೆ ಒಂದು ಲಕ್ಷ ಹದಿನೇಳು ಸಾವಿರ ರೂಪಾಯಿ ಸಾಲದ ಹೊರೆಯನ್ನು ಹೊರಿಸಿದ್ದಾರೆ. ಮುಂದೆ ಅದು ಎರಡರಷ್ಟು ಮೂರರಷ್ಟು ಆಗುತ್ತೆ ಅಂತ ಹೇಳಿದ್ರೂ ಸಹ ತಮಿಳುನಾಡಿನಲ್ಲಿ ಒಂದೇ ಒಂದು ಸ್ಥಾನ ಬಿಜೆಪಿ ಗೆದ್ದದೇ ಗೆಲ್ಲದೇ ಇದ್ರೂ ಸಹ ಕರ್ನಾಟಕದಿಂದ ಆಯ್ಕೆಯಾಗಿ ಹೋಗಿರುವಂಥ ನಿರ್ಮಲಾ ಸೀತಾರಾಮನ್ ರವರನ್ನ ನಮ್ಮ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಹಣಕಾಸು ಸಚಿವರನ್ನಾಗಿ ಮಾಡಿದ್ರು. ಯಾವ ಕಾರಣಕ್ಕೆ ಮಾಡಿದ್ರು ಗೊತ್ತಾಗ್ತಿಲ್ಲ. ಅವರು ಮಾಧ್ಯಮಗಳು ಕೇಳುವಂತಹ ಪ್ರಶ್ನೆಗಳಿಗೆ, ಅವರು ಜನಸಾಮಾನ್ಯರು ಕೇಳುವಂತಹ ಪ್ರಶ್ನೆಗಳಿಗೆ ಹಾರಿಕೆಯ ಉತ್ತರ ಕೊಡ್ತಾರೆ, ಕಾಮಿಡಿ ಮಾಡ್ತಾರೆ. ಇಂತಹ ಹಣಕಾಸು ಸಚಿವರನ್ನ ಪಡೆದಂಥವರು ನಾವು. ನಮ್ಮ ದೇಶ ಇವತ್ತು ವಿದೇಶಿ ಸಾಲದಲ್ಲಿ ವಿದೇಶಿ ಸಾಲ ತಗೊಂಡು ಇವತ್ತು ದೇಶ ನಡೆಸ್ತಾ ಇದ್ದಾರೆ. ಇವತ್ತಿನವರೆಗೂ ಏನು ಹತ್ತು ವರ್ಷಗಳ ಕಾಲ ಇವರನ್ನು ಆಡಳಿತ ಮಾಡಿದ್ದಾರೆ. ಈ ಹತ್ತು ವರ್ಷಗಳ ಕಾಲ ನಡೆಸಿರುವಂಥ ಆಡಳಿತದಲ್ಲಿ ಏನಾದರೂ ಅವಲಪ್ ಡೆವಲಪ್ಮೆಂಟ್ ಆಗಿದೆಯಾ? ಯಾರಿಗಾದರೂ ಒಳ್ಳೇದಾಗಿದೆಯಾ? ಅಚ್ಚೇ ದಿನ ಬಂದಿದೆಯಾ? ಓಲಿ ರೂಪಾಯಿ ಮೌಲ್ಯದಲ್ಲಿ ಏನಾದರೂ ವೃದ್ಧಿ ಕಂಡಿದೆಯಾ? ಇವತ್ತು ಎಂಬತ್ಮೂರು ದಾಟಿ ಎಂಬತ್ನಾಲ್ಕಕ್ಕೆ ಒಂದು ಡಾಲರ್ ಮೌಲ್ಯ ಹೋಗಿದೆ. ವಿದೇಶಿ ಸಾಲ ಹೆಚ್ಚಾಗ್ತಾ ಇದೆ. ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿ ಕಟ್ತಾ ಇದ್ದೀವಿ. ಪೆಟ್ರೋಲ್ ಡೀಸೆಲ್ ಬೆಲೆ ಏನಾದರೂ ಇಳಿಸಿದಾರ ಅಂದರೆ ಅದು ಇಲ್ಲ. ಎಲ್ ಪಿ ಜಿ ಗ್ಯಾಸ್ ಬಗ್ಗೆ ಇಳಿಸಿದಾರ ಅಂದ್ರೆ ಅದು ಇಲ್ಲ. ಎಲ್ಲ ಸಬ್ಸಿಡಿಗಳನ್ನು ತೆಗೆದು ಹಾಕಾಯಿತು. ಇಷ್ಟೆಲ್ಲ ಆಗಿ ತೆರಿಗೆಯನ್ನು ಏರಿಸಿ ಬೆಲೆ ಏರಿಕೆಗಳು ಗಗನಕ್ಕೇರಿದ್ರೂ ಸಹ ಇವರು ಯಾವುದನ್ನು ಕಂಟ್ರೋಲ್ ಮಾಡ್ತಾ ಇಲ್ಲ. ಇವರು ಮಾಡ್ತಾ ಇರೋದು ಏನಪ್ಪಾ ಅಂತಂದ್ರೆ, ಯಾರಾದರೂ ಮಾತಾಡಿದ್ರೆ ಧರ್ಮವನ್ನು ತೆಗೆದುಕೊಂಡು ಬರ್ತಾರೆ, ದೇಶಭಕ್ತಿಯನ್ನು ತೆಗೆದುಕೊಂಡು ಬರ್ತಾರೆ, ಧರ್ಮ ಧರ್ಮದ ನಡುವೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾರೆ. ಕೇಸರಿ ಶಾಲು ಹಾಕೊಂಡು ನಾವು ಭಾರತೀಯ ಜನತಾ ಪಕ್ಷದ ಪ ಏನೋ ಸಮರ್ಥಕರು ಅಂತ ಹೇಳ್ಕೊಂಡಿರೋರು ಇಡೀ ದೇಶ ವಿದೇಶಿ ಸಾಲದಲ್ಲಿ ಅವರ ಇಕ್ಕಳದಲ್ಲಿ ಸಿಕ್ಕ ಸಿಗ್ತಾ ಇದೆಯಲ್ಲ, ಮತ್ತೊಮ್ಮೆ ದಾಸ್ಯದತ್ತ ಹೋಗ್ತಾ ಇದ್ದಾವಲ್ಲ, ಯಾರಾದ್ರೂ ಮಾತಾಡ್ತಾ ಇದ್ದಾರಾ? ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂ ಧರ್ಮ ಅಪಾಯದಲ್ಲಿದೆ ಅಲ್ಲ, ಹಿಂದೂಗಳು ಅಪಾಯದಲ್ಲಿ ಅಪಾಯಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ಪ್ರತಿಯೊಬ್ಬರು ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿ ಕಟ್ತಾ ಇದ್ದೀವಿ. ಪ್ರತಿಯೊಬ್ಬ ಪ್ರಜೆನೂ ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿ ಕಟ್ತಾ ಇದ್ದೀವಿ. ಅರ್ಥ ಮಾಡ್ಕೊಳ್ಬೇಕು. ಬಾಯಿ ತೆರಿಬೇಕಾದಂತಹ ಮಾಧ್ಯಮಗಳು ಏನು ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಾರ್ ಸೌ ಪಾರ್ ನಾನೂರರ ಗಡಿ ದಾಟ್ತೇವೆ ಅಂತ ಹೇಳ್ಕೊಂಡ್ಬಂದಂತಹ ನರೇಂದ್ರ ಮೋದಿ ಅವರಿಗೆ ಈ ಬಾರಿ ಏನು ಈ ದೇಶದ ಜನ ಒಂದು ಪಾಠ ಕಲಿಸಿದ್ದಾರೆ, ಇನ್ನೂರ ನಲವತ್ತಕ್ಕೆ ಸೀಮಿತಗೊಳಿಸಿದ್ದಾರೆ. ಬಿಹಾರ ಮತ್ತು ಆಂಧ್ರ ಪ್ರದೇಶದ ಸಹಕಾರ ತಗೊಂಡು ಇವತ್ತು ಮಾಡ್ತಾ ಇದ್ದಾರೆ.
ಬಡ್ಜೆಟ್ಟಲ್ಲಿ ಈ ಎರಡೂ ರಾಜ್ಯಗಳಿಗೆ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕದಿಂದ ಆಯ್ಕೆಯಾಗಿ ಹೋಗಿರುವಂಥ ಹತ್ತೊಂಬತ್ತು ಜನ ಸಂಸದರು ಈ ಕರ್ನಾಟಕಕ್ಕೆ ಏನು ಕೊಟ್ಟಿದ್ದಾರೆ? ಹಣಕಾಸು ಸಚಿವರು ಸಹ ಕರ್ನಾಟಕದಿಂದ ಆಯ್ಕೆಯಾಗಿ ಹೋಗಿರುವಂಥವ್ರು. ಕರ್ನಾಟಕಕ್ಕೆ ಏನು ಸಿಕ್ಕಿದೆ? ಏನೂ ಇಲ್ಲ. ಯಾರು ಪ್ರಶ್ನೆ ಮಾಡ್ತಾರೆ? ಯಾರೂ ಪ್ರಶ್ನೆ ಮಾಡೋದಿಲ್ಲ, ಯಾರಿಗೂ ಬೇಕಾಗೂ ಇಲ್ಲ. ಈ ಜನರು ಹಾಗೇ ಇದ್ದಾರೆ. ಮೂರ್ಖರ ಮೂರ್ಖರನ್ನಾಗಿ ಮೂರ್ಖರನ್ನಾಗಿ ಮಾಡಿಕೊಂಡಿರುವಂತಹ ರಾಜಕೀಯ ಪಕ್ಷಗಳಿಗೆ ಬಹುಪರಾಗ ಹಾಕೊಂಡು ಹಿಂದುತ್ವ ಹಿಂದುತ್ವ ಅಂತ ಹೇಳ್ಕೊಂಡು ಇಡೀ ಗಮನವನ್ನು ಬೇರೆ ಕಡೆ ಸೆಳೆದು ಇಡೀ ದೇಶದ ಆರ್ಥಿಕ ಸ್ಥಿತಿ ಇವತ್ತು ಪಾತಾಳಕ್ಕೆ ಹೋಗೋ ರೀತಿ ಮಾಡ್ತಾ ಇದ್ದಾರೆ. ಪಕ್ಕದ ಪಾಕಿಸ್ತಾನ ಅಂತಾರೆ, ಪಕ್ಕದ ಶ್ರೀಲಂಕಾ ಅಂತಾರೆ, ಪಕ್ಕದ ಚೈನಾ ಅಂತಾರೆ. ಇಲ್ಲಿ ಭಾರತ ದೇಶದಲ್ಲಿ ಇಷ್ಟೊಂದು ಸಾಲ ಮಾಡಿ ಭಾರತೀಯರನ್ನು ಸಾಲದ ಕೂಪಕ್ಕೆ ತಳ್ಳಿರುವಂಥದ್ದನ್ನ ಯಾರೂ ಸಹ ಗಮನಿಸ್ತಾ ಇಲ್ಲ, ಯಾರಿಗೂ ಸಹ ಬೇಕಾಗೂ ಇಲ್ಲ. ಇದು ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ಅದು ಯಾವ ಆಧಾರದ ಮೇಲೆ, ಅದು ಯಾವ ಪ್ರಮೋಷನ್ ಮೇಲೆ ನಿರ್ಮಲಾ ಸೀತಾರಾಮನ್ ರವರನ್ನ ಹಣಕಾಸು ಸಚಿವರನ್ನಾಗಿ ಮಾಡಿದ್ರು ನಮಗಂತೂ ಗೊತ್ತಿಲ್ಲ. ಆದರೆ ನಮ್ಮ ಭಾರತ ದೇಶ ಮಾತ್ರ ವಿದೇಶಿಗರ ಕೈನಲ್ಲಿ ಸಾಲದ ಸುಳಿಯಲ್ಲಿ ಸಿಕ್ಕು ಒದ್ದಾಡ್ತಾ ಇದೆ, ನರಳಾಡ್ತಾ ಇದೆ. ನಮಗೆ ಇದರ ಬಗ್ಗೆ ಸ್ವಲ್ಪವೂ ಅರಿವೇ ಇಲ್ಲ, ಪರಿಜ್ಞಾನವೂ ಇಲ್ಲ. ಯಾಕಂದ್ರೆ ಇಡೀ ಭಾರತೀಯರನ್ನ ಬಡವರನ್ನಾಗಿಯೇ ಉಳಿಸ್ಬಿಟ್ಟಿದ್ದಾರೆ, ಬಡವರನ್ನಾಗಿಯೇ ಮಾಡಿದ್ದಾರೆ. ಯಾರೂ ಸಹ ಧ್ವನಿ ಎತ್ತಲಾರದಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಇಷ್ಟೆಲ್ಲ ಆದರೂ ಸಹ ನಮಗೆ ನಮ್ಮ ದೇಶಭಕ್ತಿ ಅನ್ನೋದು ಇಲ್ಲ. ನಮ್ಮ ದೇಶದಲ್ಲಿರುವಂಥ ನಡೀತಾ ಇರುವಂತಹ ಏನು ಈ ಅನ್ಯಾಯಗಳು, ಮೋಸ ಏನಿದೆ ಅಲ್ಲ, ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರಲ್ಲ, ಇದರ ಬಗ್ಗೆ ನಮಗೆ ಪರಿವೇ ಇಲ್ಲ. ಇದು ನಮ್ಮ ದೇಶದ ದೌರ್ಭಾಗ್ಯ. ಇದಕ್ಕೋಸ್ಕರ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ನಮಗೆ ಸ್ವತಂತ್ರ ಸಿಕ್ಕಿದ್ದ, ಸ್ವತಂತ್ರ ಕೊಟ್ಟಿದ್ದ. ಬ್ರಿಟಿಷರು ಅವತ್ತೇ ಹೇಳಿದ್ರು, ನಿಮಗೆ ಆಡಳಿತ ಮಾಡಲಿಕ್ಕೆ ಬರೋದಿಲ್ಲ, ನಾವು ಮಾಡ್ತೀವಿ, ನೀವು ಆಡಳಿ ನೀವು ನಮ್ಮ ಜೊತೆ ಇರಿ ಅಂತ ಹೇಳಿದ್ರು. ಈ ಮಹಾತ್ಮ ಗಾಂಧಿಯವರು ಅದನ್ನು ಕೇಳದೆ ಬ್ರಿಟಿಷರಿಂದ ನೀವು ಸ್ವತಂತ್ರವನ್ನು ತೆಗೆದುಕೊಂಡು ಇವತ್ತು ಮೂರ್ಖರನ್ನಾಗಿ ಮಾಡಿರುವಂಥದ್ದು. ನೂರ ನಲವತ್ತು ಲಕ್ಷ ಕೋಟಿ, ನೂರ ನಲವತ್ತು ಕೋಟಿ ಜನಕ್ಕೆ, ನೂರ ನಲವತ್ತು ಕೋಟಿ ಜನಸಂಖ್ಯೆ ಜನಸಂಖ್ಯೆಗೆ ಇವತ್ತು ಎಲ್ಲ ರಾಷ್ಟ್ರೀಯ ಪಕ್ಷಗಳು, ಎಲ್ಲ ರಾಜಕೀಯ ಪಕ್ಷಗಳು ಮೋಸ ಮಾಡ್ತಾ ಇರೋದು, ಮೂರ್ಖರನ್ನಾಗಿ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಇನ್ನಾದರೂ ಎಚ್ಚೆತ್ಕೊಳ್ಳಿ, ಆಗಾಗ ಇದರ ಬಗ್ಗೆ ವಿಚಾರ ಮಾಡಿ, ಸಾಧ್ಯ ಆದರೆ ದನಿ ಎತ್ತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ, ಶೇರ್ ಮಾಡಿ.